ಇವತ್ತಾಗಿದೆ.
ಕೇಂದ್ರ ಸರ್ಕಾರ ED ಕೇವಲ ಕಾಂಗ್ರೆಸ್ ಅವರೇ ಟಾರ್ಗೆಟ್?
ಅಲ್ಲ, ED, CBI ತೆಗೆದಾಕ್ಬಿಡೋಣ. ಕಾಂಗ್ರೆಸ್ನವ್ರು ಮಾಡಿರೋದು ತೆಗೆದ್ಬಿಡೋಣ. ಒಂದು ದಯವಿಟ್ಟು ಯಾರಾದರೂ ಒಂದು ಇದು ಕೊಡಿ, ನಾನು ಪ್ರಧಾನಮಂತ್ರಿಗಳಿಗೆ ಬರೀತೀನಿ. ಅವ್ರ ಕೆಲಸ ಅವ್ರು ಮಾಡಬೇಕೋ ಬೇಡ? ಆಮೇಲೆ ಎಲ್ಲಿ ಮಿಸ್ಅಪ್ರೋಪ್ರಿಯೇಷನ್ಸ್ ಆಗಿರ್ತದೆ ಅದು ಅವ್ರ ಟಾರ್ಗೆಟ್ ಮಾಡ್ಕೊಳ್ತಾರೆ. ಅದು ಕಾಂಗ್ರೆಸ್ಸು, BJP, Janata Dal ಅಲ್ಲ. ಅಲ್ಲೇನೂ ಸಿಕ್ಕಿಲ್ಲ ಅಂದ್ರೆ ಮುಗ್ದೋಯ್ತು. ಭಯ ಯಾಕೆ? ಯಾರಾದರೂ ಹೇಳಲಿ, ನಂದು ಸ್ವಲ್ಪ ಇದು ಮಾಡಲಿ, ರೇಡ್ ಮಾಡಲಿ ನಂದು. ಅಟ್ಲೀಸ್ಟ್ ನನ್ನ ಹೆಸರು ಒಂದಷ್ಟು ಚೆನ್ನಾಗಿ ಬಂದರೆ ನಾಳೆ ದಿವಸ ಜನ ಏಯ್ ಅವ್ರ ಮನೆಯಲ್ಲೂ ಏನೋ ಇದೆಯಪ್ಪ, ಅದಕ್ಕೆ ಅವ್ರದ್ದು ರೈಡ್ ಮಾಡಿದ್ದಾರೆ ಅಂತಾದರೂ ಹೆಸರು ಬರಲಿ.
ಇಲ್ಲ, ಪೊಲಿಟಿಕಲಿ ಟಾರ್ಗೆಟ್ ಅಂತ.
ಇಲ್ಲ ಅಂತ ಅದನ್ನೇ ಹೇಳ್ತಿದ್ದೀನಲ್ಲ. See, they are all departments independently they are working. ಕಾಂಗ್ರೆಸ್ನವ್ರ ಕಾಲದಲ್ಲಿ ಇತ್ತು, ಅವ್ರು ಮಾಡಿದಾಗ ಸರಿ ಇತ್ತು. ಈಗ ಕಾಂಗ್ರೆಸ್ನವ್ರ ಟಾರ್ಗೆಟ್ ಆದರೆ ನಾನು ಹೆಂಗೆ ಹೇಳಿ? It is not a target. ಅದರ ಜವಾಬ್ದಾರಿಯನ್ನು ಅದು ಮಾಡಬೇಕು. ಮಾಡಿಲ್ಲ ಅಂತಂದ್ರೆ ಆ ಡಿಪಾರ್ಟ್ಮೆಂಟನ್ನೇ ಕಿತ್ತು ಬಿಸಾಕ್ಬೇಕು. ಕೆಲಸ ಮಾಡ್ಬೇಕು ಅವರು. ಮಾಡಿಲ್ಲ ಅಂತಂದ್ರೆ ಯಾಕಿರ್ಬೇಕು ಅವರು?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.